Paradise beach ಹೋಗ್ಬಿಟ್ಟು ಸ್ಟೇ ಆಗೋದಷ್ಟೇ. ಟೈಮ್ ಬಂದು ಇವಾಗ 3:21. ಆಶೀರ್ವಾದ ಹೋಟೆಲ್ ಅಂತ. ನಾನ್ ವೆಜ್ಜಾ? ಅಯ್ಯೋ, ವೆಜ್ ಐತೋ ಕೇಳೋಣ. ಪ್ರತಿನಿತ್ಯ ಅವ್ರದ್ದು ಬರೀ ಮೀನು ಹಿಡಿಯೋದೇ ಅನ್ಸುತ್ತೆ ಅವ್ರದ್ದು ಕೆಲಸ. ಇದೇ ಒಂದು ಚಿಕ್ಕ ಸಮುದ್ರ ಕಂಡಂಗೆ ಕಾಣಿಸ್ತಾ ಇದೆ, ಏನು ಹೇಳಿ ಸ್ನೇಹಿತರೆ. ಏನಪ್ಪ ಅಂತ ಈಗ ಹೊಸದೇವತೆಗೂ ಬಿಡ್ತಾ ಇಲ್ವಂತೆ, ಹಾಗೆ ಕಣ್ಣೂರು ವಾಟರ್ ಫಾಲ್ಸ್ ಒಂದು ಅದಕ್ಕೂ ಬಿಡ್ತಾ ಇಲ್ವಂತೆ. ಜಾವ ವಾಟ್ರಿಗೆ ಎಲ್ಲೆಲ್ಲಿ ಇಳಿಬೋದೋ ಅಲ್ಲೆಲ್ಲೂ ಬಿಡ್ತಾ ಇಲ್ವಂತೆ. ಅದಕ್ಕೆ ಇವಾಗ ಸೀದಾ ಪ್ಯಾರಡೈಸ್ ಬೀಚ್ಗೆ ಹೋಗೋಣ ಅಂತ ಊಟ ಗೀಟ ಮಾಡಿಕೊಂಡು, ಏನಂತೀರ? ಆಗಲೇ 2:30 ಆಗಿದೆ. ಇಲ್ಲಿಂದ 90 ಕಿಲೋಮೀಟ್ರ್ ಇದೆ ಹೋಗೋ ಹೊತ್ತಿಗೆ ಸಂಜೆ. ನೋಡೋಣ, ಅಲ್ಲೂ ಬೀಚ್ ಸೈಡಲ್ಲಿ ಟೆಂಟ್ ಹಾಕಕ್ಕೆ ಬಿಡ್ತಾರೋ ಬಿಡಲ್ವೋ ಗೊತ್ತಿಲ್ಲ, ಮಳೆ ಜಾಸ್ತಿ ಇರೋದ್ರಿಂದ. ಆದರೆ ಅಲ್ಲಿ ಟೆಂಟ್ ಹಾಕೋಣ, ಇಲ್ಲಾಂದರೆ ಬೇರೆ ಕಡೆ ಎಲ್ಲಾದರೂ ಇವಾಗ ಮತ್ತೆ ಪ್ಲ್ಯಾನ್ ಮಾಡ್ಕೋಬೇಕು ಅಲ್ಲಿ ಹೋಗಿ ಆಗಲಿಲ್ಲ ಅಂದರೆ. ಸೊ ಇವಾಗ ಮತ್ತೆ ನಾವು ಯಲ್ಲಾಪುರ ಹೋಗಿ ಕುಮಟ ಹೋಗಬೇಕು, ಗೋಕರ್ಣ ಹತ್ರ. ಊಟ ಮಾಡ್ಕೊಂಡು ಹೋಗ್ಬಿಡೋಣ, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇದೆ. ಆಗಲೇ 3 ಗಂಟೆ ಆಗ್ತಾವಂತಲ್ಲ. ಚೆನ್ನಾಗಿದೆ ಒಂಥರ. ನೀವು ಆಶೀರ್ವಾದ ಹೋಟೆಲ್ ಅಂತ. ನಾನ್ ವೆಜ್ಜಾ? ಅಯ್ಯೋ, ವೆಜ್ ಐತೋ ಕೇಳೋಣ. ಅಣ್ಣ, ವೆಜ್ ಇದೆಯಾ? ವೆಜ್ ಇದೆಯಾ? ವೆಜ್ಜೇನಾ? ಏನಿದೆ ಸಾಂಬಾರು? ತರಕಾರಿ. ಊಟ ಆಯಿತು ಸ್ನೇಹಿತರೆ. ಊಟ ಏನೋ ಅನ್ನ ಸಾಂಬಾರು ಏನೋ ಇತ್ತು ಅಷ್ಟೇ. ಸೊ ಅದಕ್ಕೇ 70 ರುಪೀಸ್ ಬಿಲ್ ಮಾಡಿದ್ರು. ಅಷ್ಟೇನು ವರ್ತಿಲ್ಲ ಅದು ಊಟ. ಬರೀ ಅನ್ನ ಸಾಂಬಾರಿಗೇ 70 ರುಪೀಸ್ ಅಂದರೆ ಬೆಂಗಳೂರಲ್ಲಿ 2 ಊಟ ಮಾಡ್ಬೋದು. ಇರಲಿ, ಏನು ಮಾಡೋದಕ್ಕಾಗಲ್ಲ. ಈ ಕಡೆ ಎಲ್ಲ ಬಂದಾಗ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ಏನಂತೀರ? ಮಾಗೋಡು ಫಾಲ್ಸಿಂದ ಈಗ ಅಂಕೋಲ ರೂಟ್ಗೆ ಬಂದಿದ್ದೀನಿ. ಸೊ ಇಲ್ಲಿಂದ ಇವಾಗ ಪ್ಯಾರಡೈಸ್ ಬೀಚ್ ಹೋಗ್ಬಿಟ್ಟು ಸ್ಟೇ ಆಗೋದಷ್ಟೇ. ಟೈಮ್ ಬಂದು ಇವಾಗ 3:21. ಹೇಳ್ದಾಗೆ ಇಲ್ಲಿ ಇನ್ನೂ ಪ್ಲೇಸಸ್ಗಳಿದ್ವು. ಹೊಸದೇವತ ಒಂದು ಸಿಗುತ್ತೆ, ಅದು ಕುಮಟ ಸೈಡ್ ಬರುತ್ತೆ. ಇಲ್ಲಿ ಬಂದು ಸತ್ತೋಡಿ ಫಾಲ್ಸ್ ಬಿಡ್ತಾಯಿಲ್ಲ. ಹಾಗೆ ಕಣ್ಣೂರು ಫಾಲ್ಸ್ ಅಂತ ಇದೆ ಒಂದು, ಆ ಫಾಲ್ಸ್ಗೂ ಬಿಡ್ತಾಯಿಲ್ಲ. ಹಾಗೆ ಇನ್ನೊಂದು ಮಾಗೋಡು ಇನ್ನೊಂದು ಫಾಲ್ಸ್ ಇದೆಯಂತೆ, ಅಲ್ಲಿಗೂ ಬಿಡ್ತಾಯಿಲ್ಲ. ಸೊ ಅಲ್ಲೆಲ್ಲ ನೀರು ಇಳಿತಾರೆ ಅಂತ ವಾಟ್ರ್ ಜಾಸ್ತಿ ಇರೋದಕ್ಕೆ ಅಲ್ಲೆಲ್ಲೂ ಬಿಡ್ತಾಯಿಲ್ಲ. ಆದ್ದರಿಂದ ನೋಡ್ಕೊಂಬಂಡಿ ಮಾನ್ಸೂನಲ್ಲಿ ಬರೋರು.
ಮಳೆ ಜಾಸ್ತಿ ಇರೋದ್ರಿಂದ ಬಿಡ್ತಾ ಇಲ್ಲ ಅಲ್ಲೆಲ್ಲ. ಇನ್ನು 80 ಕಿಲೋಮೀಟ್ರ್ ಇದೆ ನಮ್ಮ ಡೆಸ್ಟಿನೇಷನ್ ಪ್ಯಾರಡೈಸ್ ಬೀಚ್ ಬಂದು. 2 ಅವರ್ ಜರ್ನಿ. ಊಟ ಮಾಡಬೇಕು. ಸೊ ಎಲ್ಲಾದರೂ ಊಟ ಸಿಕ್ಕಿದ್ರೆ ಊಟ ಮಾಡಿಕೊಂಡು ಪ್ಯಾರಡೈಸ್ ಬೀಚ್ಗೆ ಹೋಗಿ ಟೆಂಟ್ ಹಾಕ್ಬೋದಾ ಇಲ್ವೋ ಅಂತ ನೋಡೋಣ. ಏಕೆಂದರೆ ಮಳೆ ಜಾಸ್ತಿ ಇರೋದ್ರಿಂದ ಹಾಕಿಸ್ತಾ ಇಲ್ಲ ಅಂದರು. ಸೊ ನೋಡೋಣ, ಅಲ್ಲೂ ಏನೋ ಹಾಕೋಕ್ಕಾಗಲಿಲ್ಲ ಅಂದರೆ ಎಲ್ಲಾದರೂ ಬೇರೆ ಕಡೆ ನೋಡಬೇಕಲ್ಲಿ. ನೋಡಿ, ಈ ಕಡೆ ಎಲ್ಲ ಮಳೆನೇ ಇಲ್ಲ, ಅಲ್ಲಿ ನೋಡ್ರೆ ಆ ರೇಂಜಿಗೆ ಇರ್ತೈತೆ. ನಾವಿವಾಗ ಗೋಕರ್ಣ ಸೈಡ್ ಹೋಗೋ ರೂಟಲ್ಲಿದ್ದೀವಿ. ಬೋರ್ಣ ರೋಡ್ ಬ್ಯಾಕ್ ಸೈಡು. ಹೀಗೆ ಹೋದರೆ ಕಾರವಾರ ಹೋಗುತ್ತೆ, ಅಂಕೋಲ ಹೋಗುತ್ತೆ. ಇಲ್ಲಿಂದ ಇವಾಗ ಇನ್ನೊಂದು 30 ಕಿಲೋಮೀಟ್ರ್ ಇದೆ ಅಷ್ಟೇ ಪ್ಯಾರಡೈಸ್ ಬೀಚು. ಸೊ ಬನ್ನಿ ಇವಾಗ ನಾನು ನೋಡಿ ಬಿಸಿಲಲ್ಲಿ ಫುಲ್ಲು ವ್ಯರ್ತೋಗ್ಬಿಟ್ಟಿದ್ದೀನಿ. ಇವಾಗ ಏನು ನೋಡ್ತಾ ಇದ್ದೀರಾ ಇದು, ಈ ನದಿ ನೀರೆಲ್ಲ ಫುಲ್ಲು ಹೋಗಿ ಇವಾಗ ಸಮುದ್ರಕ್ಕೆ ಸೇರುತ್ತೆ. ನಾವಿವಾಗ ಅಲ್ಲಿ ಮಾಗೋಡು ಫಾಲ್ಸ್ ನೋಡ್ಕೊಂಡ್ವಲ್ಲ, ಆ ವಾಟ್ರೆಲ್ಲ ಇಲ್ಲಿಗೆ ಬಂದು ಸೇರಿ ನದಿಯಿಂದ ಬಂದು ಸೇರಿ ಸಮುದ್ರ ಸೇರೋದು. ಇದೆಲ್ಲ ನೋಡ್ಬೋದು ನೀವು. ಬೋಟೆಲ್ಲ ಇದ್ದಾವೆ, ಮೀನು ಹಿಡಿಯೋದಕ್ಕೆಲ್ಲ ಇಟ್ಕೊಂಡಿದ್ದಾರೆ. ಇದ್ಯಾವುದೋ ದೊಡ್ಡ ಬೋಟು, ಚೆನ್ನಾಗಿದೆ. ಪ್ರತಿನಿತ್ಯ ಅವ್ರದ್ದು ಬರೀ ಮೀನು ಹಿಡಿಯೋದೇ ಅನ್ಸುತ್ತೆ ಅವ್ರದ್ದು ಕೆಲಸ. ಇದೇ ಒಂದು ಚಿಕ್ಕ ಸಮುದ್ರ ಕಂಡಂಗೆ ಕಾಣಿಸ್ತಾ ಇದೆ. ಏನು ಹೇಳಿ, ಪ್ಯಾರಡೈಸ್ ಬೀಚಲ್ಲಿ ಸ್ಟೇ ಮಾಡೋದು ತುಂಬ ಕಷ್ಟ ಅನಿಸುತ್ತೆ ಈಗ. ಬೇರೆ ಕಡೆ ಎಲ್ಲಾದರೂ ನೋಡ್ಕೋಬೇಕು ಸ್ಟೇ ಆಗೋದಕ್ಕೆ. ಸೈಡ್ ನೋಡ್ಬೋದು ಸಮುದ್ರ ಕಾಣಿಸ್ತಾ ಇದೆ ಆಗಲೇ. ಏನು ಗುರು ಅಲೆಗಳು ಹಂಗೆ ಹೊಡಿತಾ ಇದ್ದಾವೆ, ಕ್ರೇಜಿ ಅನ್ಕೋಬಿಡಿ. ಏನು ಹೊಡಿತಾ ಇದ್ದಾವೆ ನೋಡಿ ಅಲೆಗಳು. ಜೈ ಶ್ರೀರಾಮ್.
ಏನು ಗುರು ಇದು, ಯಪ್ಪ ಕ್ರೇಜಿ.
ನೋಡಿ ಹೇಗಿದೆ ಪ್ಯಾರಡೈಸ್ ಬೀಚು. ಮುಂದೆ ಕಾಣ್ತಾರೋ ಗುಡ್ಡನೇ ಪ್ಯಾರಡೈಸ್ ಬೀಚು. ಇಲ್ಲಿಂದ 2 ಕಿಲೋಮೀಟ್ರ್ ಟ್ರಕ್ ಮಾಡಬೇಕಂತೆ ಮುಂದೆ, ಅಲ್ಲಿ ಬೈಕ್ ಪಾರ್ಕ್ ಮಾಡಿ ನೋಡೋಣ ಬನ್ನಿ. ಸ್ನೇಹಿತರೆ, ಪ್ಯಾರಡೈಸ್ ಬೀಚಲ್ಲಿ ಟೆಂಟ್ ಹಾಕೋದಕ್ಕೆ ಬಿಡ್ತಾ ಇಲ್ವಂತೆ. ಯಾಕಂದರೆ ನೋಡ್ಬೋದು ನೀವೇ ಅಲೆಗಳು ಹೆಂಗೆ ಹೊಡಿತಾ ಇದ್ದಾವೆ ಅಂತ. ಮಳೆ ಸ್ವಲ್ಪ ಇವಾಗ ನಿಂತಿದೆ, ಮಳೆ ಸಿಕ್ಕಾಪಟ್ಟೆ ಹುಯ್ತಾ ಇದೆ. ಆದ್ದರಿಂದ ಇಲ್ಲಿ ಟೆಂಟ್ ಹಾಕೋದಕ್ಕೆ ಬಿಡ್ತಾ ಇಲ್ಲ. ಬೇರೆ ಕಡೆ ನೋಡ್ಬೇಕು ಇವಾಗ. ಮಳೆ ಜಾಸ್ತಿ ಇರೋದ್ರಿಂದ ಇಲ್ಲಿ ಟೆಂಟ್ ಹಾಕೋದಕ್ಕೆ ಬಿಡಲಿಲ್ಲ. ಕುಂಬಟದಲ್ಲಿ ಫ್ರೆಂಡ್ ಇದ್ದಾರೆ, ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀನಿ, ಬಟ್ ಅಲ್ಲಿ ಸ್ಟೇ ಆಗಲ್ಲ. ಬೀಚ್ ಸೈಡ್ ಟೆಂಟ್ ಹಾಕೋಣ ಅಂತ ಪ್ಲ್ಯಾನ್ ಇದೆ, ನೋಡೋಣ ಅಲ್ಲಾದ್ರೂ ಬಿಡ್ತಾರೇನೋ ಅಂತ. ಸೊ ಬನ್ನಿ ಹೋಗೋಣ.